ನಿಮ್ಮ ಮೊದಲನೆಯ ಪ್ರಶ್ನೆ, ಭೀಷ್ಮನ ತಾಯಿಯ ಹೆಸರೇನು? Option A Parvati, option B Gange, option C Lakshmi, option D Sharade. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗಂಗೆಯು ಭೀಷ್ಮನ ತಾಯಿಯ ಹೆಸರಾಗಿದೆ. ನಿಮ್ಮ ಎರಡನೆಯ ಪ್ರಶ್ನೆ, ಪುಲಸ್ತ್ಯ ಋಷಿಯ ಮೊಮ್ಮಗ ಪರಾಕ್ರಮಿ ರಾಜನಾಗಿದ್ದ, ಅವನು ಯಾರು? Option A Lakshmana, option B Bhima, option C Ravana, option D Karna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ರಾವಣ. ನಿಮ್ಮ ಮುಂದಿನ ಪ್ರಶ್ನೆ, ರಾಮ ಮತ್ತು ಲಕ್ಷ್ಮಣರನ್ನು ಪರಿಣಿತ ಬಿಲ್ಲುಗಾರರನ್ನಾಗಿ ಮಾಡಿದವರು ಯಾರು? Option A Vasuki, option B Valmiki, option C Kaushika, option D Vishwamitra. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಿಶ್ವಾಮಿತ್ರರು ರಾಮ ಮತ್ತು ಲಕ್ಷ್ಮಣರನ್ನು ಪರಿಣಿತ ಬಿಲ್ಲುಗಾರರನ್ನಾಗಿ ಮಾಡಿದವರು. ನಿಮ್ಮ ಮುಂದಿನ ಪ್ರಶ್ನೆ, ದ್ರುಪದನು ಆಳಿದ ಸಾಮ್ರಾಜ್ಯದ ಹೆಸರೇನು? Option A Panchala, option B Magadha, option C Mathura, option D Mithila. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪಾಂಚಾಲ. ನಿಮ್ಮ ಐದನೆಯ ಪ್ರಶ್ನೆ, ದ್ರುಪದನಿಂದ ಅವಮಾನವಾದಾಗ ದ್ರೋಣನು ಎಲ್ಲಿಗೆ ಹೋದನು? ಆಪ್ಷನ್ ಎ ಹಿಮಾಲಯ ಪರ್ವತಕ್ಕೆ, ಆಪ್ಷನ್ ಬಿ ಗೋಕುಲಕ್ಕೆ, ಆಪ್ಷನ್ ಸಿ ಅಯೋಧ್ಯೆಗೆ, ಆಪ್ಷನ್ ಡಿ ಹಸ್ತಿನಾಪುರಕ್ಕೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಸ್ತಿನಾಪುರಕ್ಕೆ ಹೋದನು. ನಿಮ್ಮ ಆರನೆಯ ಪ್ರಶ್ನೆಯು ಹೀಗಿದೆ, ಯಾವ ಪ್ರಾಣಿ ಆಕಳಿಸುವುದಿಲ್ಲ? ಆಪ್ಷನ್ ಎ ಎಮ್ಮೆ, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಜಿರಾಫೆ, ಆಪ್ಷನ್ ಡಿ ಕತ್ತೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜಿರಾಫೆಯು ಆಕಳಿಸುವುದಿಲ್ಲ. ನಿಮ್ಮ ಮುಂದಿನ ಪ್ರಶ್ನೆ, ಹಸಿವಾದಾಗ ತನ್ನ ದೇಹವನ್ನೇ ತಿನ್ನಬಲ್ಲ ಪ್ರಾಣಿ ಯಾವುದು? ಆಪ್ಷನ್ ಎ ಅಳಿಲು, ಆಪ್ಷನ್ ಬಿ ಮಂಗ, ಆಪ್ಷನ್ ಸಿ ಇಲಿ, ಆಪ್ಷನ್ ಡಿ ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಸಿ ಇಲಿಯು ಹಸಿವಾದಾಗ ತನ್ನ ದೇಹವನ್ನೇ ತಿನ್ನಬಲ್ಲ ಪ್ರಾಣಿಯಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ತೆರೆದ ಕಣ್ಣುಗಳಿಂದ ಮಲಗುವ ಪ್ರಾಣಿ ಯಾವುದು? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಮೇಕೆ, ಆಪ್ಷನ್ ಸಿ ಮೊಸಳೆ, ಆಪ್ಷನ್ ಡಿ ಮುಂಗುಸಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೊಸಳೆಯು ತೆರೆದ ಕಣ್ಣುಗಳಿಂದ ಮಲಗುವ ಪ್ರಾಣಿಯಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಪ್ಲಾಸ್ಟಿಕ್ ಕುರ್ಚಿಯಲ್ಲಿ ಹೆಚ್ಚು ಕುಳಿತರೆ ಯಾವ ಕಾಯಿಲೆ ಬರುತ್ತದೆ? Option A cholera, option B ಮೆದುಳು ಜ್ವರ, ಆಪ್ಷನ್ ಸಿ ಮೂಲವ್ಯಾಧಿ, ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೂಲವ್ಯಾಧಿ ಕಾಯಿಲೆ ಬರುತ್ತದೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಯಾವ ದೇಶವು ಕೋತಿಗಳು ಸೇವೆ ಸಲ್ಲಿಸುವ ರೆಸ್ಟೋರೆಂಟ್ ಅನ್ನು ಹೊಂದಿದೆ? Option A Russia, option B America, option C Japan, option D Bharat. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ನಿಮ್ಮ ಹನ್ನೊಂದನೆಯ ಪ್ರಶ್ನೆಯು ಹೀಗಿದೆ, ಒಬ್ಬ ವ್ಯಕ್ತಿಯು ನೀರಿಲ್ಲದೆ ಎಷ್ಟು ದಿನಗಳ ಕಾಲ ಬದುಕಬಹುದು? ಆಪ್ಷನ್ ಎ ಹತ್ತು ದಿನ, ಆಪ್ಷನ್ ಬಿ ಎರಡು ದಿನ, ಆಪ್ಷನ್ ಸಿ ಮೂರು ದಿನ, ಆಪ್ಷನ್ ಡಿ ಐದು ದಿನ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು ದಿನಗಳ ಕಾಲ ಬದುಕಬಹುದು. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಆರು ದಿನಗಳವರೆಗೆ ಉಸಿರಾಡದೆ ಬದುಕಬಲ್ಲ ಜೀವಿ ಯಾವುದು? ಆಪ್ಷನ್ ಎ ಏಡಿ, ಆಪ್ಷನ್ ಬಿ ಆಮೆ, ಆಪ್ಷನ್ ಸಿ ಚೇಳು, ಆಪ್ಷನ್ ಡಿ ಒಂಟೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಚೇಳು. ಆರು ದಿನಗಳವರೆಗೆ ಉಸಿರಾಡದೆ ಬದುಕಬಲ್ಲ ಜೀವಿಯಾಗಿದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಪದಾರ್ಥ ನೀರಿನ ಮೇಲೆ ತೇಲುತ್ತದೆ? ಆಪ್ಷನ್ ಎ ಕಲ್ಲು, ಆಪ್ಷನ್ ಬಿ ಹಾಲು, ಆಪ್ಷನ್ ಸಿ ಎಣ್ಣೆ, ಆಪ್ಷನ್ ಡಿ ಉಪ್ಪು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಎಣ್ಣೆಯು ನೀರಿನ ಮೇಲೆ ತೇಲುತ್ತದೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಪ್ರಪಂಚದ ಎಷ್ಟು ಶೇಕಡ ಮಾವಿನ ಹಣ್ಣನ್ನು ಭಾರತ ಬೆಳೆಯುತ್ತದೆ? ಆಪ್ಷನ್ ಎ ಹತ್ತು ಪರ್ಸೆಂಟ್, ಆಪ್ಷನ್ ಬಿ ಇಪ್ಪತ್ತೆರಡು ಪರ್ಸೆಂಟ್, ಆಪ್ಷನ್ ಸಿ ನಲವತ್ತೈದು ಪರ್ಸೆಂಟ್, ಆಪ್ಷನ್ ಡಿ ಮೂವತ್ತು ಪರ್ಸೆಂಟ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನಲವತ್ತೈದು ಪರ್ಸೆಂಟ್ ಹಣ್ಣನ್ನು ಭಾರತ ಬೆಳೆಯುತ್ತದೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಯಾವ ಸಿಂಹಗಳು ಮಾತ್ರ ಬೇಟೆಯಲ್ಲಿ ಪಾಲ್ಗೊಳ್ಳುತ್ತದೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಎರಡು ಸಿಂಹಗಳು, ಆಪ್ಷನ್ ಸಿ ಹೆಣ್ಣು ಸಿಂಹ, ಆಪ್ಷನ್ ಡಿ ಗಂಡು ಸಿಂಹ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹೆಣ್ಣು ಸಿಂಹ.